ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳು, ಇದರಲ್ಲಿ ಹಿಂದಿನ ಒಂದು ವಿಡಿಯೋದಲ್ಲಿ ಸಂಖ್ಯಾಶಾಸ್ತ್ರೀಯ ವಿಧಾನ ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಇನ್ನೊಂದು ಮುಖ್ಯವಾದಂಥ ಒಂದು ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನ ಸಾಮಾಜಿಕ ವಿಧಾನ ಅಥವಾ samajashasthriya vidhana ಅಂತ ಕರೀತೇವೆ. Sociological approach or method ಅಂತ ನಾವು ಇದನ್ನು ಹೇಳ್ತೇವೆ. ಈ ಒಂದು ವಿಧಾನದ ಬಗ್ಗೆ ನಾವು ಸಂಪೂರ್ಣವಾದಂಥ ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ HK, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡೋ ಮೂಲಕ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ಸಮಾಜಶಾಸ್ತ್ರೀಯ ವಿಧಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೋಡಿ, ಸಮಾಜಶಾಸ್ತ್ರೀಯ ಒಂದು ವಿಧಾನ ಇದೆ, ಇದು ರಾಜ್ಯಶಾಸ್ತ್ರದ ಒಂದು ಅಧ್ಯಯನದಲ್ಲಿ ಬಳಸುವಂಥ ಅತ್ಯಂತ ಮುಖ್ಯವಾದಂಥ ಒಂದು ವಿಧಾನ ಆಗಿದೆ. ಈ ಒಂದು ವಿಧಾನವನ್ನು ಇತ್ತೀಚಿನ ದಿನಗಳಲ್ಲಿ ರಾಜ್ಯಶಾಸ್ತ್ರಜ್ಞರು ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಹೆಚ್ಚು ಹೆಚ್ಚಾಗಿ ಬಳಕೆ ಮಾಡ್ತಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯ. ನೋಡಿ, ಆಧುನಿಕ ಒಂದು ರಾಜ್ಯಶಾಸ್ತ್ರಜ್ಞರು ಈ ಒಂದು ಸಾಮಾಜಿಕ ವಿಧಾನ ಅಥವಾ ಸಮಾಜಶಾಸ್ತ್ರೀಯ ವಿಧಾನ ಏನಿದೆ, ಈ ಒಂದು ವಿಧಾನದ ಮೂಲಕ ರಾಜ್ಯಶಾಸ್ತ್ರವನ್ನು ಒಂದು ಸಿಸ್ಟಮ್ಯಾಟಿಕ್ ಆಗಿ, ಅಂದರೆ ವ್ಯವಸ್ಥಿತವಾಗಿ ಮತ್ತು ಕ್ರಮಬದ್ಧವಾಗಿ, ಹಾಗೆ ಜೊತೆಗೆ ಸೈಂಟಿಫಿಕ್ ಆಗಿ ಅಂದರೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥ ನಾವು ಕಾಣ್ತೇವೆ. ಹಾಗೆ ಜೊತೆಗೆ ರಾಜ್ಯಶಾಸ್ತ್ರವನ್ನು ಈ ಒಂದು ವಿಧಾನದ ಮೂಲಕ ನಾವು ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಎಂಬಂಥ ಅಭಿಪ್ರಾಯವನ್ನು ಆಧುನಿಕ ಒಂದು ರಾಜ್ಯಶಾಸ್ತ್ರಜ್ಞರು ವ್ಯಕ್ತಪಡಿಸುವಂಥ ನಾವು ನೋಡಲಿಕ್ಕೆ ಸಾಧ್ಯ. ನೋಡಿ, ಈ ಒಂದು ವಿಧಾನವನ್ನು ಪ್ರತಿಪಾದಿಸಿದಂಥ ಪ್ರಮುಖವಾದಂಥ ವ್ಯಕ್ತಿಗಳು ಯಾರು ಅಂತ ಅಂದಾಗ ಭಾಳ ಮುಖ್ಯವಾಗಿ ಮೆಕೈವರ್ ಅವರು ಸಮಾಜಶಾಸ್ತ್ರಜ್ಞರು, ಹಾಗೆ ಫ್ರಾನ್ಸ್ನ ಆಗಸ್ಟ್ ಕಾಮ್ಟೆ, ಹಾಗೆ ಇಂಗ್ಲೆಂಡಿನ ಹರ್ಬರ್ಟ್ ಸ್ಪೆನ್ಸರ್, ಅಮೆರಿಕದ David Easton, Gabriel A Almond ಮುಂತಾದ ಒಂದು ಚಿಂತಕರುಗಳು ಈ ಒಂದು ವಿಧಾನವನ್ನು ಅನುಸರಿಸುವ ಮೂಲಕ ರಾಜ್ಯಶಾಸ್ತ್ರವನ್ನು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡುವಂಥ ಪ್ರಯತ್ನಗಳನ್ನ ಮಾಡಿದ್ದಾರೆ. ಹಾಗೆ ಈ ಒಂದು ವಿಧಾನವನ್ನು ಕೂಡ ಪ್ರತಿಪಾದಿಸುವಂಥದ್ದು ನೋಡಲಿಕ್ಕೆ ಸಾಧ್ಯ. ನೋಡಿ, ಇವರೆಲ್ಲರೂ ಕೂಡ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ಅಧ್ಯಯನದ ಬಗ್ಗೆ ಹಾಗೆ ಎರಡೂ ಶಾಸ್ತ್ರಗಳು ಹೊಂದಿರುವಂಥ ಒಂದು ಬಾಂಧವ್ಯದ ಬಗ್ಗೆ ತಮ್ಮದೇ ಆದಂಥ ಒಂದು ಕೊಡುಗೆ ನೀಡುವಂಥ ಪ್ರಯತ್ನಗಳನ್ನ ಅವರು ಮಾಡಿದ್ದಾರೆ. ನೋಡಿ, ಈ ವಿಧಾನದ ಸಂಶೋಧಕರು ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಹಾಗೂ ರಾಜಕೀಯ ಸಂಸ್ಥೆಗಳಾದಂಥ ರಾಜ್ಯ ಹಾಗೆ ಸರ್ಕಾರ ಮುಂತಾದ ಒಂದು ರಾಜಕೀಯ ಸಂಸ್ಥೆಗಳೇನಿದೆ ಇವುಗಳನ್ನ ಒಂದು ಸಾಮಾಜಿಕ ಉಪಯುಕ್ತತೆಯ ದೃಷ್ಟಿಕೋನದಿಂದ ವಿಶ್ಲೇಷಣೆಯನ್ನು ಮಾಡ್ತಾರೆ. ಅಂದರೆ ಅವುಗಳು ಹೇಗೆ ಸಮಾಜಕ್ಕೆ ಉಪಯುಕ್ತವಾಗಿದೆ, ಸಮಾಜದ ಮೇಲೆ ಯಾವ ರೀತಿ ಪರಿಣಾಮಗಳನ್ನ ಬೀರ್ತವೆ, ಅವುಗಳು ಕೈಗೊಳ್ಳುವಂಥ ರಾಜಕೀಯ ಚಟುವಟಿಕೆಗಳಿರ್ಬೋದು ಅಥವಾ ಸರ್ಕಾರದ ಅಥವಾ ರಾಜ್ಯದ ಒಂದು ತೀರ್ಮಾನಗಳಿಂದ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮಗಳಾಗ್ತವೆ ಅಥವಾ ಸಮಾಜಕ್ಕೆ ಯಾವ ರೀತಿಯಲ್ಲಿ ಅದು ಉಪಯುಕ್ತವಾಗುತ್ತೆ, ಈ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ವರ್ಗದ ಚಿಂತಕರು ಈ ಒಂದು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಸಂಶೋಧಕರು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವಾಗ ಸಾಮಾಜಿಕ ಪರಿಸ್ಥಿತಿ ಏನಿರುತ್ತೆ ಅದನ್ನು ಕೂಡ ಗಣನೆಗೆ ತೆಗೆದುಕೊಳ್ತಾರೆ. ಆ ದೇಶದ ಒಂದು ಸಾಮಾಜಿಕ ಪರಿಸ್ಥಿತಿ ಆ ದೇಶದ ರಾಜಕೀಯ ವ್ಯವಸ್ಥೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈಗ ನಾವು ಹಲವಾರು ಬಾರಿ ಗಮನಿಸ್ಬೋದು, ಭಾರತದಲ್ಲಿರುವಂಥ ಧಾರ್ಮಿಕ ವ್ಯವಸ್ಥೆ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಇವೆಲ್ಲ ಸಾಮಾಜಿಕ ವ್ಯವಸ್ಥೆಗಳು ನಮ್ಮ ರಾಜಕೀಯ ವ್ಯವಸ್ಥೆ ಮೇಲೆ ಕೂಡ ಪರಿಣಾಮವನ್ನು ಬೀರುವಂಥ ಸಾಧ್ಯತೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ. ಹೀಗಾಗಿ ಅವುಗಳು ಯಾವ ರೀತಿಯಲ್ಲಿ ಪರಿಣಾಮ ಬೀರ್ತವೆ ಅಂತ ಒಂದು ಅಂಶಗಳನ್ನ ಕೂಡ ಗಣನೆಗೆ ತೆಗೆದುಕೊಳ್ತಾರೆ. ನೋಡಿ, ಇದರಿಂದ ಸಂಶೋಧಕರು ಒಂದು ಸರ್ವಸಮ್ಮತವಾದಂಥ ಒಂದು ಸಾಮಾನ್ಯ ತತ್ವವನ್ನು ಅಥವಾ ನಿಯಮವನ್ನು ರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಈ ಒಂದು ವಿಧಾನವನ್ನು ಬಳಸುವಂಥ ಚಿಂತಕರು ರಾಜ್ಯವನ್ನು ಸಾಮಾಜಿಕ ಸಂಸ್ಥೆ ಹಾಗೆ ಸಾಮಾಜಿಕ ಜೀವಿ ಅಂಥೇಳಿ ಇದನ್ನು ಪರಿಗಣಿಸ್ತಾರೆ. ಈ ಒಂದು ವಿಧಾನ ಇದನ್ನು ರಾಜ್ಯವನ್ನು ಒಂದು ಸಾಮಾಜಿಕ ಸಂಸ್ಥೆ ಅಂತ, ಏಕೆಂದರೆ ಸಮಾಜದ ಒಂದು ಹಿತಾಸಕ್ತಿಗೋಸ್ಕರ ಈ ಸಂಸ್ಥೆ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಇದನ್ನು ಒಂದು ಸಾಮಾಜಿಕ ಜೀವಿ ಅಂತ ಭಾವಿಸುತ್ತೆ. ಈ ಸಾಮಾಜಿಕ ಜೀವಿಯ ಒಂದು ಘಟಕಗಳು ಯಾರು ಅಂದರೆ ವ್ಯಕ್ತಿಗಳು. ಈ ಒಂದು ಸಮಾಜದಲ್ಲಿ ವಾಸ ಮಾಡುವಂಥ ವ್ಯಕ್ತಿಗಳೆಲ್ಲರೂ ಕೂಡ ಈ ಒಂದು ರಾಜ್ಯದ ಒಂದು ಘಟಕಗಳಾಗಿರ್ತಾರೆ ಎಂಬಂಥ ಅಂಶವನ್ನು ಇವರು ಭಾವಿಸ್ತಾರೆ. ಆದ್ದರಿಂದಲೇ ನೋಡಿ, ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಅರಿಸ್ಟಾಟಲ್ ನಾವು ನೋಡಿದಾಗ ಮಾನವನನ್ನು ಸಮಾಜ ಜೀವಿ ಮತ್ತು ಸಂಘಜೀವಿ ಅಂತ ಕರೀತಾನೆ. Man is a social animal as well as political animal ಅಂತ ಹೇಳ್ತಾನೆ. ಅಂದರೆ ಮಾನವ ಕೇವಲ ಸಾಮಾಜಿಕ ಜೀವಿ ಅಷ್ಟೇ ಅಲ್ಲ, ರಾಜಕೀಯ ಜೀವಿ ಕೂಡ ಆಗಿರ್ತಾನೆ, ಹಾಗೆ ಸಾಮಾಜಿಕ ಜೀವಿಯೂ ಕೂಡ ಆಗಿರ್ತಾನೆ ಎಂಬಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಈ ಒಂದು ವಿಧಾನ ಏನಿದೆ, ರಾಜ್ಯವನ್ನು ಒಂದು ಸಾಮಾಜಿಕ ಸಂಸ್ಥೆ ಅಂತ ಭಾವಿಸಿ ಅದನ್ನು ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಅಲ್ಲದೆ ರಾಜ್ಯ ಏನಿದೆ, ಇದು ಸಾಮಾಜಿಕ ಸಂಸ್ಥೆಗಳೇನಿದೆ, ಆ ಎಲ್ಲ ಸಾಮಾಜಿಕ ಸಂಸ್ಥೆಗಳಲ್ಲೂ ಕೂಡ ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಥೆ ಎಂಬಂಥ ಅಭಿಪ್ರಾಯವನ್ನು ಈ ಒಂದು ವಿಧಾನವನ್ನು ಪ್ರತಿಪಾದಿಸುವಂಥ ಚಿಂತಕರು ವ್ಯಕ್ತಪಡಿಸ್ತಾರೆ. ಹಾಗೆಯೇ ಸಮಾಜದ ಅತ್ಯಂತ ಚಿಕ್ಕ ಘಟಕವಾದಂಥ ಒಂದು ಕುಟುಂಬ ಏನಿದೆ, ಆ ಕುಟುಂಬದ ಒಂದು ವಿಸ್ತರಣೆಯ ಒಂದು ಫಲವಾಗಿ ರಾಜ್ಯ ಎಂಬುದು ಕಾಲಕ್ರಮೇಣವಾಗಿ ವಿಕಾಸ ಆಗಿದೆ ಎಂಬಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ನಾವು ಗಮನಿಸಲಿಕ್ಕೆ ಸಾಧ್ಯ. ಹಾಗೆಯೇ ಕಾನೂನುಬದ್ಧ ಮತ್ತು ಶಾಸನಬದ್ಧ ಸಂಸ್ಥೆಯಾಗಿ ರಾಜ್ಯ ರೂಪುಗೊಂಡಿದೆ ಎಂಬಂಥ ಅಭಿಪ್ರಾಯವನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ವಿಧಾನವನ್ನು ಅನುಸರಿಸುವಂಥ ರಾಜ್ಯಶಾಸ್ತ್ರಜ್ಞರ ಪ್ರಕಾರ ಎಲ್ಲ ಬಗೆಯ ರಾಜಕೀಯ ವ್ಯವಸ್ಥೆಯೂ ಸಹ ಸಂಪೂರ್ಣವಾಗಿ ಅಲ್ಲಿನ ಸಾಮಾಜಿಕ ಒಂದು ವ್ಯವಸ್ಥೆ ಏನಿರುತ್ತೆ ಅದನ್ನು ಅವಲಂಬಿಸಿರುತ್ತೆ. ಅಲ್ಲಿನ ಸಾಮಾಜಿಕ ಹಿನ್ನೆಲೆಗಳೇನಿರ್ತವೆ, ಅಲ್ಲಿನ ಒಂದು ಎಲ್ಲ ಅಂಶಗಳು ಕೂಡ ರಾಜಕೀಯ ವ್ಯವಸ್ಥೆ ಮೇಲೆ ಪರಿಣಾಮವನ್ನು ಬೀರ್ತವೆ. ನೋಡಿ, ನಾವು ಗಮನಿಸ್ಬೋದು, ಕಾನೂನುಗಳು ಎಲ್ಲಿಂದ ಬಂದವು ಅಂತಂದಾಗ, ಕಾನೂನುಗಳು ಅಂದರೆ ಒಂದು ಹಿಂದಿನ ಒಂದು ಸಮಾಜದಲ್ಲಿ, ನಮ್ಮ ಪ್ರಾಚೀನ ಒಂದು ಸಮಾಜದಲ್ಲಿ ಇದ್ದಂಥ ಸಂಪ್ರದಾಯಗಳಿರ್ಬೋದು, ರೂಢಿಗಳಿರ್ಬೋದು, ಅಥವಾ ಆಚರಣೆಗಳಿರ್ಬೋದು, ಪದ್ಧತಿಗಳಿರ್ಬೋದು, ನಡವಳಿಗಳಿರ್ಬೋದು, ಇವೆಲ್ಲವೂ ಕೂಡ ನಂತರದಲ್ಲಿ ಅವುಗಳು ರಾಜ್ಯ ಅವುಗಳಿಗೆ ಒಂದು ರೀತಿಯಾದಂಥ ಕಾನೂನುಬದ್ಧ ಸ್ವರೂಪವನ್ನು ಕೊಟ್ಟು ಕಾನೂನುಗಳಾಗಿ ಅವುಗಳು ಮಾರ್ಪಾಡಾಗಿ ಪರಿವರ್ತನೆ ಆಗಿರೋದನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ಸಾಮಾಜಿಕ ವ್ಯವಸ್ಥೆ ಏನಿದೆ, ಆ ಸಾಮಾಜಿಕ ಪರಿಸ್ಥಿತಿಯನ್ನು ಅಲ್ಲಿನ ರಾಜಕೀಯ ವ್ಯವಸ್ಥೆ ಅವಲಂಬಿಸಿರುತ್ತೆ ಎಂಬ ಅಂಶವನ್ನು ಇವರು ಪರಿಗಣಿಸ್ತಾರೆ. ಆಧುನಿಕ ಕಾಲದ ಒಂದು ರಾಜಕೀಯ ಚಿಂತಕರೇನಿದ್ದಾರೆ, ರಾಜ್ಯಶಾಸ್ತ್ರಜ್ಞರು, ಇವರು ಸಾಮಾಜಿಕ ವಿಧಾನವನ್ನು ಸಮಕಾಲೀನ ರಾಜಕೀಯ ವಿದ್ಯಮಾನಗಳನ್ನ ಕೂಡ ಅಧ್ಯಯನ ಮಾಡಲಿಕ್ಕೆ ಬಳಸ್ತಾರೆ.
ಏನು ಈಗ ಸಮಕಾಲೀನ ರಾಜಕೀಯ ವಿದ್ಯಮಾನಗಳಾಗ್ತವೆ, ಆ ರಾಜಕೀಯ ವಿದ್ಯಮಾನಗಳ ಮೇಲೆ ಸಮಾಜದ ಪ್ರಭಾವ ಏನು, ಅದನ್ನು ಗುರಿಯಾಗಿಟ್ಕೊಂಡು ಅದನ್ನು ಕೂಡ ಆಧಾರವಾಗಿಟ್ಕೊಂಡು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ನಾವು ಹಲವಾರು ಸಾಮಾಜಿಕ ಅಂಶಗಳು ನಮ್ಮ ರಾಜಕೀಯ ವ್ಯವಸ್ಥೆ ಮೇಲೆ ಪ್ರಭಾವ ಬೀರುವಂಥದ್ದನ್ನು ನಾವು ದಿನನಿತ್ಯ ಕಾಣ್ತಿದ್ದೀವಿ. ಈಗ ಒಂದು ಚುನಾವಣೆಯಲ್ಲಿ ಜಾತಿಯ ಪ್ರಭಾವ, ಧರ್ಮದ ಪ್ರಭಾವಗಳು ಇರುವಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ. ಹಾಗೆಯೇ ಸಮಾಜಕ್ಕೆ ಒಂದು ಸರ್ಕಾರ ಏನು ಕೊಡುಗೆಗಳನ್ನ ಕೊಡುತ್ತೆ ಅದರ ಆಧಾರದಲ್ಲೂ ಕೂಡ ಮತದಾರರು ಮತವನ್ನು ಚಲಾಯಿಸುವಂಥದ್ದು ನಾವು ಗಮನಿಸ್ತೇವೆ. ಈ ಎಲ್ಲ ಸಾಮಾಜಿಕ ಅಂಶಗಳು ರಾಜಕೀಯ ವ್ಯವಸ್ಥೆ ಮೇಲೆ ಕೂಡ ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ಆಧುನಿಕ ಕಾಲದ ಒಂದು ರಾಜಕೀಯ ವಿದ್ಯಮಾನಗಳನ್ನ ಅಧ್ಯಯನ ಮಾಡಲಿಕ್ಕೆ ಕೂಡ ರಾಜ್ಯಶಾಸ್ತ್ರಜ್ಞರು ಸಾಮಾಜಿಕ ವಿಧಾನವನ್ನು ಬಳಕೆ ಮಾಡ್ತಾಯಿದ್ದಾರೆ. ಅಂಥವ್ರುಗಳಲ್ಲಿ ಬಹಳ ಮುಖ್ಯವಾದವರು ಅಂದರೆ ನಾನು ನಿಮಗೆ ಮೊದಲೇ ಹೇಳಿದೆ, ಮೆಕೈವರ್ ಇರ್ಬೋದು, ಡೇವಿಡ್ ಈಸ್ಟನ್ ಇರ್ಬೋದು, ಗೇಬ್ರಿಯಲ್ ಆಲ್ಮಂಡ್ ಇರ್ಬೋದು, ಮುಂತಾದ ಒಂದು ಚಿಂತಕರು, ಆಗಸ್ಟ್ ಕಾಮ್ಟೆ ಮುಂತಾದ ಚಿಂತಕರು ಈ ಒಂದು ವಿಧಾನವನ್ನು ಅನುಸರಿಸಿ ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ನಾವು ಗಮನಿಸಲಿಕ್ಕೆ ಸಾಧ್ಯ. ನೋಡಿ, ಸಾಮಾಜಿಕ ವಿಧಾನದ ಸಹಾಯದಿಂದ ಒಂದು ದತ್ತಾಂಶವನ್ನು ಸಂಗ್ರಹಣೆ ಮಾಡುವ ಮುಖಾಂತರ ಮಾನವನ ರಾಜಕೀಯ ವರ್ತನೆ ಹೇಗಿರುತ್ತೆ ಈ ಒಂದು ಅಂಶವನ್ನು ಅಧ್ಯಯನ ಮಾಡಿ ಒಂದು ಸಿದ್ಧಾಂತವನ್ನು ಪ್ರತಿಪಾದಿಸಲಾಗುತ್ತೆ ಎಂಬಂಥ ಅಂಶವನ್ನು ನಾವು ನೋಡಲಿಕ್ಕೆ ಸಾಧ್ಯ. ಅಂದರೆ ಯಾವ ರೀತಿಯಲ್ಲಿ ಇಷ್ಟು ಪ್ರಭಾವ ಬೀರಿದೆ ಸಮಾಜಶಾಸ್ತ್ರ ದೃಷ್ಟಿಕೋನ ಅಂತಂದರೆ, ನೋಡಿ, ರಾಜ್ಯಶಾಸ್ತ್ರದಲ್ಲೇ ರಾಜಕೀಯ ಸಮಾಜಶಾಸ್ತ್ರ, ಪೊಲಿಟಿಕಲ್ ಸೋಷಿಯಾಲಜಿ ಎಂಬಂಥ ಒಂದು ಹೊಸ ವಿಷಯದ ಬೆಳವಣಿಗೆಯೂ ಕೂಡ ಇದು ಅವಕಾಶ ಮಾಡಿಕೊಟ್ಟಿರೋದು ನಾವು ನೋಡಲಿಕ್ಕೆ ಸಾಧ್ಯ. ಹೀಗಾಗಿ ರಾಜ್ಯಶಾಸ್ತ್ರವನ್ನು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವಂಥದ್ದು ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿರುವಂಥ ಅಂಶವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿಯೇ ಸಮಾಜಶಾಸ್ತ್ರವು ರಾಜಕೀಯದ ಆಧಾರದ ಮೇಲೆ ನಿಂತಿದೆ ಎಂದು ಜರ್ಮನಿಯ ಖ್ಯಾತ ಸಮಾಜಶಾಸ್ತ್ರಜ್ಞರಾದಂಥ ಮ್ಯಾಕ್ಸ್ ವೆಬರ್ ಅವರು ಕೂಡ ಅಭಿಪ್ರಾಯಪಡುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನೋಡಿ, ಈ ಒಂದು ವಿಧಾನದ ಸಹಾಯದಿಂದ ಮಾನವನ ಹಾಗೂ ಸಮುದಾಯದ ರಾಜಕೀಯ ವರ್ತನೆಯನ್ನು ನಾವು ಅಧ್ಯಯನ ಮಾಡ್ಬೋದು ಸಮಾಜಶಾಸ್ತ್ರದ ಒಂದು ದೃಷ್ಟಿಕೋನದಲ್ಲಿ. ಹಾಗೆ ಸಾಮಾಜಿಕ ಒಂದು ವ್ಯವಸ್ಥೆಯನ್ನು ಒಂದು ನಾವು ಅರ್ಥೈಸ್ಕೊಳ್ಳೋ ಮೂಲಕ ರಾಜ್ಯಶಾಸ್ತ್ರವನ್ನು ಸಮರ್ಥವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಸಾಧ್ಯ. ಏಕೆಂದರೆ ಪ್ರತಿಯೊಂದು ದೇಶದ ರಾಜಕೀಯ ವ್ಯವಸ್ಥೆಯು ಕೂಡ ಆ ಜನರ ಒಂದು ಸಾಮಾಜಿಕ ಒಂದು ಪರಿಸ್ಥಿತಿಯಿಂದ ಪ್ರಭಾವಿತವಾಗಿರುತ್ತೆ ಅನ್ನೋ ಅಂಶವನ್ನು ನಾವು ತಿಳ್ಕೊಬೋದು. ರಾಜ್ಯವನ್ನು ಸಾಮಾಜಿಕ ಸಂಘಟನೆಯ ಒಂದು ಫಲ ಅಂತೇಳಿ ಪರಿಗಣಿಸುವಂಥ ಈ ಒಂದು ವಿಧಾನದ ಸಂಶೋಧಕರು ರಾಜ್ಯಶಾಸ್ತ್ರವನ್ನು ವಾಸ್ತವಿಕವಾಗಿ ಒಂದು ವಾಸ್ತವ ರೂಪದಲ್ಲಿ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ರಾಜ್ಯವನ್ನು ಅಧ್ಯಯನ ಮಾಡುವಂಥದ್ದು. ಸಮಾಜ ಹೇಗೆ ಆ ಒಂದು ರಾಜಕೀಯ ವಿಚಾರಗಳ ಮೇಲೆ ಪ್ರಭಾವ ಬೀರುತ್ತೆ ಎಂಬಂಥ ಅಂಶಗಳನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಒಂದು ವಿಧಾನ ಕೆಲವಾರು ಗುಣಗಳನ್ನ ಹೊಂದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ. ಅಂದರೆ ಈ ಒಂದು ವಿಧಾನವನ್ನು ಅನುಸರಿಸಿ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಿದಾಗ ಏನೆಲ್ಲ ಉಪಯೋಗಗಳಾಗ್ತವೆ, ಅದರ ಗುಣಗಳೇನಂತಂದಾಗ, ಈ ವಿಧಾನ ರಾಜ್ಯವನ್ನು ಸಾಮಾಜಿಕ ಸಂಸ್ಥೆಗಳಲ್ಲೆಲ್ಲ ಒಂದು ಶ್ರೇಷ್ಠ ಸಂಸ್ಥೆ ಅಂತ ಪರಿಗಣಿಸಿದೆ. ಹಾಗಾಗಿ ರಾಜ್ಯಕ್ಕಿರುವಂಥ ಒಂದು ಸ್ಥಾನಮಾನ ಇದೆ, ಅದನ್ನು ಸಂಪೂರ್ಣವಾಗಿ ನೀಡಿ ಅದನ್ನು ಒಂದು ಸಮಾಜಶಾಸ್ತ್ರೀಯ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಹಾಗೆ ಎರಡನೇದಾಗಿ, ಈ ಒಂದು ವಿಧಾನ ಏನಿದೆ ಇದು ರಾಜಕೀಯ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ವಿದ್ಯಮಾನಗಳನ್ನ ಸಾಮಾಜಿಕ ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಏಕೆಂದರೆ ಅಲ್ಲಿನ ಒಂದು ಸಾಮಾಜಿಕ ವ್ಯವಸ್ಥೆ ಆ ಒಂದು ರಾಜಕೀಯ ವ್ಯವಸ್ಥೆ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಆ ಒಂದು ಸಾಮಾಜಿಕ ದೃಷ್ಟಿಕೋನದಲ್ಲಿ ಅದನ್ನು ಅಧ್ಯಯನ ಮಾಡಿದಾಗ ಹೆಚ್ಚು ವಾಸ್ತವಿಕವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮೂರನೇದಾಗಿ ಸಮಾಜದಲ್ಲಿನ ಒಂದು ಸಂಪ್ರದಾಯಗಳು, ರೂಢಿಗಳು, ಪದ್ಧತಿಗಳು, ಆಚಾರ ವಿಚಾರಗಳು ಅಥವಾ ನಡವಳಿಕೆಗಳೇನಿರ್ತವೆ ಇವು ರಾಜಕೀಯದ ಮೇಲೆ ಪ್ರಭಾವ ಬೀರ್ತವೆ. ಹಾಗಾಗಿ ಆ ಒಂದು ಅಂಶಗಳನ್ನ ನಾವು ಅಧ್ಯಯನ ಮಾಡಿದಾಗ, ಆ ಒಂದು ದೃಷ್ಟಿಕೋನದಲ್ಲಿ ಅಧ್ಯಯನ ಮಾಡಿದಾಗ ಹೆಚ್ಚು ಸಮರ್ಥವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ. ಇವೆಲ್ಲವೂ ಕೂಡ ಈ ಒಂದು ವಿಧಾನದ ಗುಣಗಳು. ಹಾಗೆ ಈ ಒಂದು ವಿಧಾನ ಕೆಲವರ ಅವಗುಣಗಳನ್ನ ಕೂಡ ಹೊಂದಿರೋದನ್ನು ನೋಡಲಿಕ್ಕೆ ಸಾಧ್ಯ. ಅವುಗಳು ಯಾವುದು ಅಂತ ನೋಡಿದಾಗ ಈ ವಿಧಾನವನ್ನು ನಾವು ಅತ್ಯಂತ ಸಂಕೀರ್ಣವಾದಂಥ ವಿಧಾನ ಅಂತ ಕರೀತೇವೆ. ಏಕೆಂದರೆ ಸಾಮಾಜಿಕ ಹಲವಾರು ವಿಚಾರಗಳು ಹೇಗೆ ಅದು ಪರಿಣಾಮ ಬೀರ್ತವೆ ಎಂಬಂಥ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಸಂಕೀರ್ಣವಾದ ಸಮಸ್ಯೆ. ಹಾಗಾಗಿ ಇದರ ಒಂದು ಸಹಾಯದಿಂದ ನಾವು ವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವರು ಚಿಂತಕರು ಅಭಿಪ್ರಾಯ ವ್ಯಕ್ತಪಡಿಸೋದು ನಾವು ನೋಡಲಿಕ್ಕೆ ಸಾಧ್ಯ. ಹಾಗೆ ಎರಡನೇದಾಗಿ ಇದು ಕೇವಲ ರಾಜ್ಯ ರಾಜಕೀಯ ಸಂಸ್ಥೆಗಳು ಮತ್ತು ರಾಜಕೀಯ ಘಟನಾವಳಿಗಳನ್ನ ಸಾಮಾಜಿಕ ಉಪಯುಕ್ತತೆಯ ದೃಷ್ಟಿಕೋನದಿಂದ ಅಧ್ಯಯನ ಮಾಡುತ್ತೆ. ಕೇವಲ ಸಮಾಜಕ್ಕೆ ಏನು ಉಪಯೋಗಗಳಿದೆ ಅಷ್ಟು ಅಂಶಗಳನ್ನ ಮಾತ್ರ ನಾವು ಪರಿಗಣಿಸಿದ್ರೆ ಸಾಲದು. ಬರೀ ಸಾಮಾಜಿಕ ಉಪಯುಕ್ತತೆ ದೃಷ್ಟಿಯಿಂದ ಅಧ್ಯಯನ ಮಾಡುವಂಥದ್ದು ಸರಿ ಹೋಗೋದಿಲ್ಲ ಎಂಬ ಟೀಕೆಯನ್ನು ಕೂಡ ವ್ಯಕ್ತಪಡಿಸಲಾಗಿದೆ. ಹಾಗೆ ಮೂರನೇದಾಗಿ ಈ ಒಂದು ವಿಧಾನ ಇತರೆ ಅಂಶಗಳನ್ನ ನಿರ್ಲಕ್ಷಿಸಿದೆ. ಕೇವಲ ಸಾಮಾಜಿಕ ಅಂಶಗಳ ಪಾತ್ರವನ್ನು ಮಾತ್ರ ಹೆಚ್ಚು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೆ ಹೊರತು ಇತರೆ ಅಂಶಗಳೇನಿದೆ, ಆ ರಾಜಕೀಯ ವ್ಯವಸ್ಥೆ ಮೇಲೆ ಪ್ರಭಾವ ಬೀರುವಂಥ ಅಂಶಗಳೇನಿದೆ ಅವುಗಳನ್ನ ಇದು ನಿರ್ಲಕ್ಷಿಸುತ್ತೆ ಅಂತ ಟೀಕೆ ಮಾಡಲಾಗಿದೆ. ಹಾಗೆ ನಾಲ್ಕನೇದಾಗಿ ಸಾಮಾಜಿಕ ವಿಧಾನ ಮುಖ್ಯವಾಗಿ ದತ್ತಾಂಶ ಸಂಗ್ರಹಣೆ ಮಾಡುವಂಥ ಇರ್ಬೋದು, ಅಂಕಿಅಂಶಗಳ ಸಂಗ್ರಹಣೆ, ಸಂಖ್ಯಾಶಾಸ್ತ್ರ, ಮನಃಶಾಸ್ತ್ರ, ಜೈವಿಕ ಅಂಶಗಳೇನಿರ್ತವೆ, ಇಂಥ ಆಧುನಿಕ ವಿಧಾನಗಳನ್ನ ಬಳಕೆ ಮಾಡುವಲ್ಲಿ ಇದು ವಿಫಲ ಆಗಿದೆ. ಕೇವಲ ಸಮಾಜಶಾಸ್ತ್ರೀಯ ಒಂದು ಅಂಶಗಳಿಗೆ ಮಾತ್ರ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದೆ ಅಂತೇಳಿ ನಾವು ಗಮನಿಸಲಿಕ್ಕೆ ಸಾಧ್ಯ. ಹಾಗೆ ಐದನೇದಾಗಿ ಈ ಒಂದು ವಿಧಾನದ ಒಂದರಿಂದಲೇ ನಾವು ರಾಜ್ಯಶಾಸ್ತ್ರವನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಇದನ್ನು ಎಲ್ಲ ಒಂದು ಇದರಲ್ಲೂ ಕೂಡ ಹೇಳ್ತೇವೆ, ಯಾವುದೇ ಒಂದು ವಿಧಾನದಿಂದ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ಅಂತಿಮವಾಗಿ ಏನು ಹೇಳ್ಬೋದು ಅಂದರೆ, ಸಾಮಾಜಿಕ ವಿಧಾನ ಏನಿದೆ ಇದು ಹಲವಾರು ಮಿತಿಗಳನ್ನ ಹೊಂದಿದೆ. ಆದರೆ ಈ ಒಂದು ವಿಧಾನದ ಸಹಾಯದಿಂದ ನಾವು ರಾಜ್ಯಶಾಸ್ತ್ರವನ್ನು ಅಥವಾ ರಾಜಕೀಯ ಸಮಸ್ಯೆಗಳನ್ನ ಮತ್ತು ಉಂಟಾಗುವಂಥ ವಿವಾದಗಳನ್ನ ನಾವು ಅರಿತುಕೊಂಡು ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಜೊತೆಗೆ ಇತರೆ ಒಂದು ವಿಧಾನಗಳೇನಿದೆ ಅವುಗಳನ್ನ ಕೂಡ ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೆ ನಾವು ಈ ಒಂದು ವಿಧಾನವನ್ನು ಅನುಸರಿಸಿದಾಗ ಹೆಚ್ಚು ಸಮರ್ಥವಾಗಿ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಮಿಲ್ಲರ್ ಅವ್ರು ಹೇಳ್ತಾರೆ, ಅಭಿಪ್ರಾಯ ಪಡೋದು ಏನಂತಂದರೆ, ಸಾಮಾಜಿಕ ವಿಧಾನ ರಾಜಕೀಯ ಸಮಸ್ಯೆಗಳಿಗೆ ಕಾರಣ ಹಾಗೂ ಪರಿಣಾಮಗಳನ್ನ ಕಂಡುಕೊಳ್ಳಲು ನೆರವಾಗುತ್ತದೆ ಎಂಬಂಥ ಅಭಿಪ್ರಾಯವನ್ನು ಮಿಲ್ಲರ್ ಅವರು ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಒಂದು ಸಾಮಾಜಿಕ ಒಂದು ವ್ಯವಸ್ಥೆಯೊಳಗಡೆ ರಾಜ್ಯವೂ ಕೂಡ ಇರುತ್ತೆ. ಹೀಗಾಗಿ ಆ ಸಮಾಜದಲ್ಲಿರುವಂಥ ಎಲ್ಲ ಒಂದು ಸಂಘ ಸಂಸ್ಥೆಗಳು ಅತ್ಯಂತ ಶ್ರೇಷ್ಠವಾದಂಥ ಸಂಸ್ಥೆನೇ ರಾಜ್ಯ. ಈ ಒಂದು ರಾಜ್ಯ ಸಾಮಾಜಿಕ ಅಂಶಗಳೇನಿರ್ತವೆ, ಸಮಸ್ಯೆಗಳೇನಿರ್ತವೆ, ಅವುಗಳನ್ನ ಅರ್ಥ ಮಾಡಿಕೊಂಡು ಅವುಗಳ ಕಾರಣಗಳು ತಿಳ್ಕೊಂಡು ಅವುಗಳನ್ನ ಪರಿಹರಿಸುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತಂದರೆ ಅದು ಸಾಮಾಜಿಕ ಒಂದು ವಿಧಾನವನ್ನು ನಾವು ಬಳಕೆ ಮಾಡ್ಕೋಬೇಕಾಗತ್ತೆ ಎಂಬ ಅಂಶವನ್ನು ತಿಳ್ಕೊಬೇಕಾಗತ್ತೆ. ಜೊತೆಗೆ ಈ ಥರ ಒಂದು ವಿಧಾನಗಳನ್ನ ಕೂಡ ನಾವು ಬಳಕೆ ಮಾಡ್ಕೊಂಡು ಅಧ್ಯಯನವನ್ನು ಮಾಡ್ಬೋದು ಎಂಬಂಥ ಅಂಶ ತಿಳ್ಕೊಬೇಕಾಗತ್ತೆ. ಇದಿಷ್ಟು ಕೂಡ ಸಾಮಾಜಿಕ ದೃಷ್ಟಿಕೋನ ಅಥವಾ samajashasthriya ದೃಷ್ಟಿಕೋನ ಅಂತ ನಾವು ಇದನ್ನು ಕರಿತೇವೆ. ನಾವು ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನ್ಯಾಯಿಕ ವಿಧಾನ, ಅದನ್ನು ಜುಡಿಕಲ್ approach ಅಥವಾ ಮೆಥಡ್ ಅಂತ ಕರಿತೇವೆ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಲೂ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.